ಇವತ್ತು ವಿಶ್ವ ಭೂಮಿ ದಿನಾಚರಣೆಯನ್ನು ಆಚರಿಸಲಿಕ್ಕೆ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮವನ್ನು. ಭೂಮಿ ಅಂದರೆ ನಾವು ಏನು ಈಗ ಕಂಡೀಷನ್ ಈಗ ಎಲ್ಲರಿಗೂ ಗೊತ್ತಿದೆ ಏನಿದೆ ಪರಿಸ್ಥಿತಿ ಅಂತ. ಸೊ ಹಾಗಾಗಿ ಈ ಸಲಿಯ ಥೀಮ್ ಪ್ಲಾಸ್ಟಿಕ್ ವರ್ಸಸ್ ಪ್ಲಾನೆಟ್ ಅಂತ ಇದೆ. ಏನಂತ ನಾವು ಆದಷ್ಟು ಪ್ಲಾಸ್ಟಿಕ್ ಬಳಕೆಗಳನ್ನ ಕಡಿಮೆ ಮಾಡಿ ಅದನ್ನು ರೀಯೂಸ್ ಮಾಡಿ ರೀಸೈಕಲ್ ಮಾಡಿ ಎಲ್ಲರೂ ನಮ್ಮ ಭೂಮಿ ಹಾಗೂ ಪರಿಸರವನ್ನು ಸಂರಕ್ಷಣೆ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ತಿಳಿಸ್ತೀನಿ.
ಅಧ್ಯಕ್ಷರೇ, ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಶಾಲಾ ಕಾಲೇಜಿನ ಸಿಬ್ಬಂದಿ ವರ್ಗದವರೇ, ಇವತ್ತಿನ ನಾವೆಲ್ಲ ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವ ಭೂಮಿ ದಿನದ ಆಚರಣೆ ಸಲುವಾಗಿ ಏನು ಅಂತಂದರೆ, ಏನು ನಮ್ಮ ವಿಶ್ವ ಭೂಮಿ ದಿನ ಆಚರಣೆ ಮಾಡಬೇಕು, ಇದು ಯಾಕೆ ಶುರು ಮಾಡಿದ್ದು ಅಂತಂತಂದರೆ, ಮೊದಲನೇ ಮಹಾಯುದ್ಧ ಮತ್ತು ಎರಡನೇ ಮಹಾಯುದ್ಧ ಯುದ್ಧ ಆದ ನಂತರ ಏನು ನಮ್ಮ ಇಲ್ಲಿ ಜಾಗತಿಕವಾಗಿ ಎಲ್ಲರೂ ಸಹ ಏನು ಸ್ವಾತಂತ್ರ್ಯ ಆದ ನಂತರ ದೇಶಗಳೆಲ್ಲ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಬಂದು ಆ ಸಮಯದಲ್ಲಿ ನಗರೀಕರಣ ಮತ್ತು ಕೈಗಾರಿಕೀಕರಣ ಈ ರೀತಿ ಅಭಿವೃದ್ಧಿ ಪಥದಲ್ಲಿ ಸಾಗುವಂಥ ಸಮಯದಲ್ಲಿ ನಮ್ಮ ಪರಿಸರದ ಮೇಲೆ ಹಾಗೂ ಭೂಮಿ ಮೇಲೆ ಆಗ್ತಕ್ಕಂಥ ಏನೋ ದುಷ್ಪರಿಣಾಮಗಳಾಗ್ತಾ ಇದೆ, ಇದೆಲ್ಲವೂ ಸಹ ಅನಾನುಕೂಲಗಳಿಂದ ಈ ಭೂಮಿ ರಕ್ಷಿಸಬೇಕು ಅಂತ ಹೇಳಿ ವಿಶ್ವ ಪರಿಸರ ಹೋರಾಟಗಾರರು ಹಾಗೂ ನಾಗರಿಕ ಎಲ್ಲರೂ ಸೇರಿ ವಿಶ್ವ ಭೂಮಿ ದಿನವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಹಿಂದಿನ ತಲೆಮಾರಿನವರು ನಮ್ಗೆ ಹೇಗೆ ಈ ಭೂಮಿಯನ್ನು ಫಲವತ್ತಾಗಿ ನಮಗೆ ಇವತ್ತಿನ ದಿನ ಬಿಟ್ಕೊಟ್ಟಿದ್ದಾರೆ, ಅದೇ ರೀತಿ ಮುಂದಿನ ತಲೆಮಾರಿಗೂ ಕೂಡ ನಾವು ಈ ಭೂಮಿಯನ್ನು ಬಿಟ್ಕೊಡ್ಬೇಕಾದಂತಹ ಅವಶ್ಯಕತೆ, ಕಾಳಜಿ ನಮ್ಮಲ್ಲಿದೆ. ಹಾಗಾಗಿ ಎಲ್ಲರೂ ಸಹ ಭೂಮಿಯನ್ನು ರಕ್ಷಿಸುವಂಥ ಕಾಳಜಿ ಹೊಂದಿರಬೇಕು ಅಂತ ಹೇಳಿ ನಾನು ಎರಡು ಮಾತುಗಳನ್ನು.
ದಿನದಂದು ನಾವು ಈ ಒಂದು ಶಾಲೆಯ ಕಾಲೇಜಿನ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಸಂಯುಕ್ತಾಶ್ರಯದಲ್ಲಿ ಒಂದು ಗಿಡವನ್ನು ನೆಟ್ಟಿದ್ದು ನಾವು.
ಭೂಮಿಯ ದಿನದಂದು ನಾವು ಪರಿಸರನ ಹೇಗೆ ಸಂರಕ್ಷಣೆ ಮಾಡ್ಕೋಬೇಕು? ನಿಮ್ಗೆಲ್ಲರಿಗೂ ಗೊತ್ತಿದೆ, ಮನುಷ್ಯನೇ ತುಂಬಾ ಕಂಟಕವನ್ನು ತರ್ತಾ ಇರೋದು. ಪ್ಲಾಸ್ಟಿಕ್ ಆಗಿರ್ಬೋದು, ಅಥವಾ ಇಲ್ಲಿ ಗಿಡಗಳನ್ನ ಕಡಿಯೋದಾಗಿರ್ಬೋದು, ಮರಗಳನ್ನ ಕಡಿಯೋದಾಗಿರ್ಬೋದು, ಎಲ್ಲ ಒಂದು ನಾಶವನ್ನ ಮಾಡ್ತಾ ಇರೋದು ಮನುಷ್ಯರು, ಬೇರೆ ಯಾರು ಅಲ್ಲ. ಈ ಒಂದು ಭೂಮಿಯಲ್ಲಿ ವಾಸವಾಗಿರುವ ಎಲ್ಲ ಜೀವಿಗಳಿಗೂ ಹಾನಿ ಆಗ್ತಾ ಇದೆ. ಸೊ ಅದರಿಂದ ನಾವು ಈ ಗಿಡವನ್ನ ನೆಡುತ್ತಾ ಈ ಒಂದು ಭೂಮಿಯನ್ನ ಕಾಪಾಡ್ಕೋಬೇಕು, ಇದು ಕರ್ತವ್ಯ.
ವಿಶ್ವ ಭೂಮಿ ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದುವರೆಗೂ 1970ರಿಂದನೂ ಕೂಡ ಭೂಮಿ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಇಂದು ವಿಶ್ವದ 193 ದೇಶಗಳಲ್ಲಿ ಈ ಭೂಮಿ ದಿನಾಚರಣೆಯನ್ನು, ವಿಶ್ವ ಭೂಮಿ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ಸೊ ಕೈಗಾರೀಕರಣ ಅಭಿವೃದ್ಧಿಯಿಂದಾಗಿ ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಿದೆ, ಜೊತೆಗೆ ಪರಿಸರ ಮಾಲಿನ್ಯ ಕೂಡ ಜಾಸ್ತಿ ಆಗ್ತಿದೆ. ಸೊ ಅದನ್ನು ತಡೆಗಟ್ಟುವ ಸಲುವಾಗಿ ನಾವು ಇನ್ನು ಪರಿಸರ ಸಂರಕ್ಷಣೆ ಮತ್ತು ಭೂಮಿಯ ಸಂರಕ್ಷಣೆಯನ್ನು ಕೂಡ ಮಾಡಬೇಕಾಗುತ್ತೆ. ಅದಕ್ಕಾಗಿ ಹಲವಾರು ಜಾಗೃತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪರಿಸರ ಸಂರಕ್ಷಣೆಗಾಗಿ ನಾವು ಕಂಕಣವನ್ನು ಕೈತೊಟ್ಟು ಈ ವಿದ್ಯಾರ್ಥಿಗಳಲ್ಲಿ ಅದರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಬೇಕಾಗಿದೆ.
ಎಂಟು ಗ್ರಹಗಳಲ್ಲಿ ಏಕೈಕ ಗ್ರಹ, ಜೀವಿ ಹೊಂದಿರತಕ್ಕಂಥ ಏಕೈಕ ಗ್ರಹ ಅಂತಂತಂದ್ರೆ ಭೂಮಿ ಅಲ್ವಾ? ಆ ಭೂಮಿಯನ್ನ ಕಾಪಾಡ್ಕೊಳ್ಬೇಕಾದಂತಹ ಎಲ್ಲ ರೀತಿ ರಕ್ಷಣೆ ಮಾಡಬೇಕಾದಂತಹ ಹಕ್ಕು ನಮ್ಮದೇ, ಅದು ಕರ್ತವ್ಯ ಕೂಡ ನಮ್ಮದೇ. ಅದೇ ರೀತಿ ಯಾವುದೇ ಮಾಲಿನ್ಯವನ್ನು ನಾವು ತಡೆಗಟ್ಟಬೇಕು ಅಂತಂದ್ರೆ ಮೊದಲು ನಮ್ಮಿಂದನೇ ಶುರುವಾಗ್ತಕ್ಕಂಥದ್ದು, ಹೌದಲ್ವಾ? ಅದೇ ಕಾರಣಕ್ಕೆ ನಾವೇನಾದರೂ ನಮ್ಮ ಏನಾದ್ರು ಕೊಡುಗೆ ಕೊಡಬಹುದಾ? ಯಾವ್ದಾದ್ರು ಕೊಡುಗೆ ಕೊಡಬಹುದಾ ಈ ಪರಿಸರ ಮಾಲಿನ್ಯವನ್ನು ಕಾಪಾಡೋದಕ್ಕೆ ಆಗಲಿ ಅಥವಾ ಭೂಮಿಯ ರಕ್ಷಣೆ ಮಾಡೋದಕ್ಕಾಗಲಿ ಏನಾದರೂ ನಾವು ನಮ್ಮದೇ ಆದಂಥ ಕೊಡುಗೆ ಕೊಡ್ಬೋದಾ? ಯಾವ ರೀತಿ ಕೊಡುಗೆ ಕೊಡ್ಬೋದು? ಏನಾದ್ರು ಹೇಳ್ಬೋದಾ? ಏನು ಮಾಡ್ಬೋದು ಭೂಮಿಯನ್ನು ರಕ್ಷಣೆ ಮಾಡಬೇಕು ಅಂತಂದರೆ? ನಾವು ಒಬ್ರ ಕೈಯಲ್ಲಿ ಆಗೋದಿಲ್ಲ, ಬಟ್ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಏನು ಹೇಳ್ತೀವಿ, ಅದೇ ರೀತಿಲಿ ಒಬ್ಬರಿಂದ ಸಾಧ್ಯವಾದರೆ ಅದು ಎಲ್ಲರಿಂದ ಸಾಧ್ಯವಾಗತ್ತೆ. ಯಾವ ರೀತಿ ಮಾಡ್ಬೋದು? ಯಾವ್ದಾದ್ರು ಹೇಳ್ಬೋದಾ?
ಸರ್, ಗಿಡ ಮರಗಳನ್ನೆಲ್ಲ ನೆಡಬೇಕು ಮತ್ತು ಪ್ಲಾಸ್ಟಿಕ್ಗಳನ್ನೆಲ್ಲ ಬಳಸೋದನ್ನ ಕಮ್ಮಿ ಮಾಡಬೇಕು.
ಗಿಡ ಮರಗಳನ್ನ ನೆಡುವಂಥದ್ದು. ಹೌದು ಹೌದು ಮೇಡಮ್, ಈಗ ತಾನೇ ಹೇಳ್ತಾರೆ ವಿದ್ಯುತ್ನ ಕಡಿಮೆ ಮಾಡಬೇಕು, ಪ್ಲಾಸ್ಟಿಕ್ನ ಬಳಕೆನ ಕಡಿಮೆ ಮಾಡ್ಬೇಕಂತೇಳಿ. ಹೌದು, ಪ್ರತಿ ವರ್ಷ ಕೂಡ ಏಪ್ರಿಲ್ 22ನೇ ತಾರೀಕು ನಾವು ವಿಶ್ವ ಭೂ ದಿನವನ್ನು ಆಚರಣೆ ಮಾಡ್ತಾ ಇದೀವಿ. ಏನು 22ನೇ ತಾರೀಕು ನಾವು ಆಚರಣೆ ಮಾಡ್ತೀವಿ, ಪ್ರತಿಯೊಂದು ಕೂಡ ವರ್ಷದಲ್ಲೂ ಕೂಡ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ನಾವು ಈ ಆಚರಣೆನ ಮಾಡ್ತೀವಿ. ಆ ಘೋಷವಾಕ್ಯ ಈ ವರ್ಷದ್ದು ಪ್ಲಾನೆಟ್ಸ್ ವರ್ಸಸ್ ಪ್ಲಾಸ್ಟಿಕ್ಸ್ ಅಂತೇಳಿ. ಏನು ಹೇಳ್ತೀವಿ, ನಾನಾ ನೀನಾ ಅಂತ ಏನು ಹೇಳ್ಕೊತೀವಿ, ಅದೇ ರೀತಿ ಭೂಮಿನ ಅಥವಾ ಪ್ಲಾಸ್ಟಿಕ್ಕು ಪ್ರಿವೇಲ್ಸ್ ಆಗುತ್ತಾ, ಭೂಮಿ ಪ್ರಿವೇಲ್ಸ್ ಆಗುತ್ತಾ? ಅದೇ ರೀತಿ 2040ರ ಒಳಗಾಗಿ 60% ಒಳಗೆ ಆ ಪ್ಲಾಸ್ಟಿಕ್ನ ನಾವು ಕನ್ಸ್ಯೂಮ್ ಮಾಡುವಂಥದ್ದನ್ನು ಕಡಿಮೆ ಮಾಡಬೇಕು ಅನ್ನೋದನ್ನು ಗುರಿಯಾಗಿಟ್ಕೊಂಡು ಈ ವಿಶ್ವ ಭೂ ದಿನವನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಮುಖ್ಯವಾಗಿ ಯಾರಿಗೂ ಗೊತ್ತಿಲ್ಲ ಅನ್ಕೋತೀನಿ, ಭೂಮಿಗೆ ಮತ್ತು ನಮಗೆ ಇರ್ತಕ್ಕಂಥ ಒಂದು ಬಾಂಧವ್ಯ ಚೆನ್ನಾಗಿತ್ತು ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಆರೋಗ್ಯವಾಗಿರ್ತಾನೆ. ಅಂತಂದರೆ ಭೂಮಿಯಿಂದ ಬೆಳೀತಕ್ಕಂಥ ಏನು ಫಲವತ್ತತೆ ಇದೆ, ಏನು ಬೆಳೆಗಳಿದೆ, ಆ ಬೆಳೆಗಳನ್ನ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಸರಿಯಾದ ರೀತಿಯಲ್ಲಿ ಕನ್ಸ್ಯೂಮ್ ಮಾಡಿದ್ರೆ ಆತನ ಭೂಮಿಯೊಂದಿಗೆ ಡೈರೆಕ್ಟ್ ಆದಂತಹ ಒಂದು ಬಾಂಧವ್ಯನ ಹೊಂದಿರ್ತಾನೆ. ಯಾವತ್ತಿನ ದಿನ ನಾವು ಭೂಮಿಯಿಂದ ಪಡಿತಕ್ಕಂಥ ಬೆಳೆಗಳಲ್ಲಿ ಕಡಿಮೆ ಆದರೆ, ಆತನ ಕನ್ಸ್ಯೂಮ್ ಮಾಡುವಂತಹ ಬೆಳೆಗಳಲ್ಲಿ ಕಡಿಮೆ ಆದರೆ ಅಥವಾ ಜಾಸ್ತಿ ಆದರೆ ಆತನ ರೋಗ ರುಜಿನಗಳು. ಪತ್ರಿಕಾ ವೃಂದದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ರಿಗೂ ಸಹ ಬೆಳಗಿನ ಶುಭೋದಯ. ಅದೇ ರೀತಿ ವಿಶ್ವ ಭೂ ದಿನದ ಶುಭಾಶಯಗಳು ಕೂಡ ಎಲ್ರಿಗೂ. ಈ ವಿಶ್ವ ಭೂಮಿ ದಿನವನ್ನು ಯಾಕೆ ಆಚರಿಸ್ತೀವಿ ಅಂತ ಹೇಳೋಕ್ಕಿಂತ ಮುಂಚೆ ಇದರ ಹಿನ್ನೆಲೆ ಏನು ಅಂತ ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ ಏನು ತಾವೆಲ್ಲ PUC ಎಲ್ಲ ಓದ್ಕೊಂಬಂದಂಥ ವಿದ್ಯಾರ್ಥಿಗಳು ತಮಗೆಲ್ಲ ಗೊತ್ತೇ ಇದೆ, ಮೊದಲನೇ ಮಹಾಯುದ್ಧ ಮತ್ತು ಎರಡನೇ ಮಹಾಯುದ್ಧ 1914ರಿಂದ 19 ಮತ್ತು 39ರಿಂದ 45ರವರೆಗೂ ಏನು ಮಹಾಯುದ್ಧ ನಡೀತು. ಆ ಮಹಾಯುದ್ಧ ನಡೆದ ನಂತರ ಏನು ಜನಗಳ ಮತ್ತು ಸೈನಿಕರ ಮಾರಣ ಹೋಮ ಆಯಿತು. ಎರಡನೇ ಮಹಾಯುದ್ಧದಲ್ಲಂತೂ ಆ ಅಣುಬಾಂಬನ್ನು ಪರಿಚಯ ಮಾಡಿ ಜಪಾನ್ನ ಹಿರೋಶಿಮಾ, ನಾಗಸಾಕಿ ಇಂಥ ದೇಶಗಳ ಮೇಲೆ ಆ ಬಾಂಬ್ ದಾಳಿಯನ್ನು ಮಾಡಿ ಅಲ್ಲಿ ಇವತ್ತಿನ ದಿನ ಸಹ ಹುಟ್ಟೋ ಮಕ್ಕಳು ಕೂಡ ಅಂಗವಿಕಲರಾಗಿ ಹುಡ್ತಾ ಇದ್ದಾರೆ. ಅದೇ ರೀತಿ ಅಲ್ಲಿ ಯಾವುದೇ ಗಿಡ ಮರಗಳನ್ನ ನೆಡ್ತಕ್ಕಂತಹ ಯಾವುದೇ ಒಂದು ಪರಿಸ್ಥಿತಿ ಅಲ್ಲಿಲ್ಲ ಇವತ್ತಿನ ದಿನ. ಹಾಗಾಗಿ ಇಂಥದನ್ನೆಲ್ಲ ಮನಗಂಡು ಎಲ್ಲ ದೇಶಗಳು ಸಹ ಶಾಂತಿಯನ್ನು ಬಯಸಿ ಶಾಂತಿಯುತವಾಗಿ ಆ ದೇಶಗಳನ್ನ ಮುನ್ನಡೆಸ್ಕೊಂಡು ಹೋಗುವಂಥ ಅಂತಹ ಸಂದರ್ಭದಲ್ಲಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಹೋದರು. ಅಭಿವೃದ್ಧಿ ಮಾಡ್ತಾ ಮಾಡ್ತಾ ಆ ನಗರೀಕರಣ ಆಗಿರ್ಬೋದು, ಕೈಗಾರೀಕರಣ ಆಗಿರ್ಬೋದು, ಮತ್ತು ವಾಣಿಜ್ಯೀಕರಣ ಆಗಿರ್ಬೋದು, ಇಂತಹ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಹೋದರು. ಅದೇ ಸಮಯದಲ್ಲಿ ಪರಿಸರವನ್ನು ಮತ್ತು ಆ ಭೂಮಿ ಮೇಲೆ ಆಗ್ತಿರ್ತಕ್ಕಂಥ ಏನು ಲೋಪದೋಷಗಳು ಮತ್ತು ಇವೆಲ್ಲ ಅನಾನುಕೂಲತೆಗಳಾಗ್ತದೆ ಅದನ್ನೆಲ್ಲ ಮರಿತಾ ಬಂದರು. ಹಾಗಾಗಿ ಭೂಮಿಯನ್ನು ನಾವು ರಕ್ಷಿಸ್ಕೋಬೇಕು, ಹಿಂದಿನ ತಲೆಮಾರಿನವರು ಈ ಭೂಮಿಯನ್ನು ನಮಗೆ ಹೇಗೆ ನಮಗೆ ವರ್ಗಾವಣೆ ಮಾಡಿದ್ದಾರೆ ಅದೇ ರೀತಿ ನಾವು ಮುಂದಿನ ತಲೆಮಾರಿಗೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಪರಿಸರ ಪ್ರೇಮಿಗಳು, ಅದೇ ರೀತಿ ನಾಗರಿಕರು, ಇನ್ನಿತರ ಎಲ್ಲ ದೇಶಗಳು ಸಹ ಈ ಒಂದು ಚಳುವಳಿಗೆ ಸಾಥ್ ಕೊಟ್ಟಿದ್ದ ಕಾರಣದಿಂದಾಗಿ 1970ರಲ್ಲಿ ಮೊದಲನೇ ಬಾರಿಗೆ ಏಪ್ರಿಲ್ 22ನೇ ತಾರೀಕು ಈ ವಿಶ್ವ ಭೂ ದಿನವನ್ನು ಆಚರಣೆ ಮಾಡಲಾಯಿತು. ಅದೇ ರೀತಿ ತಮಗೆಲ್ಲ ಗೊತ್ತೇ ಇದೆ ಯಾವ್ಯಾವ ರೀತಿ ಮಾಲಿನ್ಯಗಳೆಲ್ಲ ಆಗ್ತಾ ಇದೆ ಇವತ್ತಿಂದಲೇ. ಯಾರಾದ್ರೂ ಹೇಳ್ಬೋದಾ ಯಾವ ರೀತಿ ಮಾಲಿನ್ಯಗಳನ್ನ ತಾವು ನೋಡ್ತಿದ್ದೀರಿ, ಯಾವ ರೀತಿ ಮಾಲಿನ್ಯಗಳನ್ನ ತಾವು ಓದ್ಕೊಂಡಿದ್ದೀರಿ, ಯಾರಾದ್ರೂ ಹೇಳ್ಬೋದಾ ಅದ್ರ ಬಗ್ಗೆ ಯಾವ ರೀತಿ ಮಾಲಿನ್ಯಗಳಿದ್ದಾವೆ?
ತಾಲೂಕು ಕಾನೂನು ಸೇವೆ ಸಮಿತಿ ಕೃಷ್ಣರಾಜಪೇಟೆ, ವಕೀಲರ ಸಂಘ, ಶಿಕ್ಷಣ ಇಲಾಖೆ ಕೃಷ್ಣರಾಜಪೇಟೆ ಇವರ ಸಹಯೋಗದೊಂದಿಗೆ ಇವತ್ತು ನಾವು ವಿಶ್ವ ಭೂಮಿ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ನಿಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಹೋದರಿ ನ್ಯಾಯಾಧೀಶರಾದ ಶ್ರೀಮತಿ ಶಕುಂತಲಾ ಮೇಡಮ್ ಅವರೇ, ಅಧ್ಯಕ್ಷತೆ ವಹಿಸಿರುವ ಪ್ರಾಂಶುಪಾಲರಾದ ಹೇಮಲತಾ ಮೇಡಮ್ ಅವರೇ, ಸರ್ಕಾರಿ ಅಭಿಯೋಜಕರಾದ ಸುರೇಂದ್ರರವರೇ, ನೀಲಮಣಿ ಮೇಡಮ್ರವರೇ ಹಾಗೂ ವೇದಿಕೆ ಮೇಲಿರುವ ಗಣ್ಯರೇ, ಶಾಲಾ ಹಾಗೂ ಕಾಲೇಜ್ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾವು ವಿಶ್ವ ಭೂಮಿ ದಿನಾಚರಣೆ ಸಲುವಾಗಿ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಕ್ಕೆ ಈ ದಿನವನ್ನು ಏಪ್ರಿಲ್ 22 ಅನ್ನ ಈ ದಿನವನ್ನು ವಿಶ್ವ ಭೂಮಿ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೀವಿ ಅಂದರೆ, 1970ರಲ್ಲಿ ನಾವು ಏನು ಭೂಮಿಯನ್ನು ಕಾಪಾಡಬೇಕು ಅಂತ ಒಬ್ಬ ಸೆನೇಟರ್ ಆದೇಶವನ್ನು ಮಾಡಿ ಈ ದಿನವನ್ನು ವಿಶ್ವ ಭೂಮಿ ದಿನಾಚರಣೆಯನ್ನು ಆಚರಿಸಲಾಗಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ 193 ದೇಶಗಳಲ್ಲಿ ವಿಶ್ವ ಭೂಮಿ ದಿನಾಚರಣೆ ಆಚರಿಸಲಾಗ್ತಾ ಇದೆ. ಇದರ ವಿಚಾರವಾಗಿ ನಾನು ಮೂರೇ ವಿಷಯ ಹೇಳೋದು. ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ಭೂಮಿ ಪರಿಸರವನ್ನು ಸಂರಕ್ಷಣೆ ಮಾಡಲು ಹಾಗೂ ಮುಂದಿನ ಪೀಳಿಗೆಗೆ ಕೊಡಲು ಮೂರೇ ವಿಷಯ ಏನಂದರೆ, ನಾವು ಆದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಬೇಕು ಹಾಗೂ ರೀಯೂಸಬಲ್.